ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಿನೋದ್ ಶೆಟ್ಟಿ ಮಾತಾಡ್ತಾ ಇರೋದು. ಎಲ್ಲ ಸ್ನೇಹಿತರಿಗೂ ತಿಳಿದ ಹಾಗೆ ಇತ್ತೀಚೆಗೆ ಭಾರಿ ನ್ಯೂಸ್ ಆಗ್ತಾ ಇದೆ ಮೂರು ದಿವಸದಿಂದ. ತಿರುಪತಿ ಲಡ್ಡುನಲ್ಲಿ ಹಂದಿ ಮತ್ತು ದನದ ಕೊಬ್ಬಿದೆ ಅಂತೇಳಿ ಮಾಧ್ಯಮಗಳಲ್ಲಿ ತೋರಿಸಿದರು. ಯಾವೊಂದು ಹಿಂದೂ ಸಂಘಟನೆಗಳು ಇದ್ರ ಬಗ್ಗೆ ಹೋರಾಡಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಧ್ವನಿ ಎತ್ತೋರು ಯಾರು ಇದ್ದಾರಾ ಅಂತ ನಾನು ಭಾರೀ ಚೆಕ್ ಮಾಡಿದೆ. ನೋಡೋಣ, ಒಂದು ಮೂರು ನಾಲ್ಕು ದಿವಸ ಬಿಟ್ಟು ಇದ್ರ ಬಗ್ಗೆ ಮಾತಾಡೋಣ, ಅಷ್ಟರೊಳಗೆ ಏನಾಗ್ಬೋದು ಅಂತ. ನೋಡಿ, ನಾನು ಯಾಕೆ ಹೇಳಿದೆ ಅಂತಂದರೆ, ಸುಮ್ಮ ಸುಮ್ಮನೆ ಯಾರೋ ಒಂದು ಕೆ ಜಿ ಬೀಫ್ ಅಂದರೆ ಹಸುವಿನ ಮಾಂಸ ಇಟ್ಕೊಂಡು ಹೋಗ್ತಾಯಿದ್ರೆ, ಏ ಹಸು ತಿಂತೀಯ, ಗೋಮಾತೆ, ಹಾಂ ನಿಮ್ಮ ತಾಯಿನ ಕಡಿತೀಯ ಇದೇ ಥರ ಅಂತೇಳಿ ಅವನನ್ನು ಹೊಡೆದು ಕೊಂದು ಇಲ್ಲ ಮರಕ್ಕೆ ಕಟ್ಟಾಕಿ ಹೊಡಿತೀರ, ಇಲ್ಲ ಜೈ ಶ್ರೀರಾಮ್ ಹೇಳು ಜೈ ಶ್ರೀರಾಮ್ ಹೇಳು ಅಂತೇಳಿ ಅಲ್ವಾ? ಇವತ್ತು ನಿಮ್ಮ ಕಣ್ಣೆದುರುಗಡೆನೆ ಶಿವಾಜಿನಗರದಲ್ಲಿ ಆಯಿತು, ಶಿವಾಜಿ ಮಹಾರಾಜ್ ಅಂತೀರಲ್ವಾ, ಹೆಸರು ಮಾತ್ರ ಶಿವಾಜಿನಗರ. ಎಲ್ಲೆಲ್ಲಿ ನೋಡಿದ್ರು ದನದ ಕಚ್ಚಾ ಮಾಂಸ ಮತ್ತು ಬೇಯಿಸಿದಂಥ ಮಾಂಸಗಳು. ಅಲ್ಲಿ ತೋರಿಸೋವಂಥ ನಿಮ್ಮ ಪೌರುಷವನ್ನು ತೋರಿಸುವಂಥ ಧೈರ್ಯ ಇಲ್ಲ. ಯಾಕೆಂದರೆ ಅಲ್ಲಿ ಹೋದರೆ ಮತ್ತು ಆ ಬಿರಿಯಾನಿಯಲ್ಲೇ ಮಿಕ್ಸ್ ಆಗಿಬಿಡ್ತೀರ ಅನ್ನೋ ಭಯ ಇದೆ ಅಲ್ವಾ, ಏನಾದ್ರು ಮಾಡಿಬಿಡ್ತಾರೆ ಅಂತ. ಹೋರಾಟ ಅನ್ನೋದು ಹೆಂಗಿರಬೇಕು ಗೊತ್ತಾ? ಕೆಚ್ಚದೇ ಆಗಿರಬೇಕು. ಆ ಹೋರಾಟದಿಂದ ನಾವು ಮಾತಾಡೋ ಮಾತಿರ್ಬೋದು ಅಥವಾ ಅದರಿಂದ ಯಾವುದೋ ಧಾರ್ಮಿಕ ಭಾವನೆಗೆ ಧಕ್ಕೆ ಆದರೆ ಕ್ಷಮೆ ಕೇಳುವಂಥ ಮನಸ್ಸು ಕೂಡ ಇರಬೇಕು ಅಲ್ವಾ? ಎಲ್ಲ ಭಾರಿ ಉರ್ಕೊಂಡ್ರಲ್ಲ ಲಾಸ್ಟ್ ಟೈಮು, ಏನಂತ ನಾನೇನು ಹೇಳಿದೆ ಅಲ್ಲಿ, ರಾಮ ದೇವರಲ್ಲ, ದಶರಥ ರಾಜನ ಮಗ, ಅವನ ಒಳ್ಳೆ ಗುಣದಿಂದ ದೇವರಾದ. ಹಾಗೆ ರಾವಣನು ಕೂಡ ಏನು ಕಟುಕ ಅಲ್ಲ, ಮಹಾನ್ ಶಿವಭಕ್ತ, ಇಬ್ಬರು ಒಳ್ಳೆಯವರೇ. ಇದು ಭಾರೀ ಇದಾಯಿತು, ರಾವಣನಿಗೆ ಹೊಗಳು ಬಿಟ್ರಿ, ರಾಮನಿಗೆ ನೀವು ಕಿಂಡಲ್ ಮಾಡಿದ್ರಿ ಅಂತ. ಸತ್ಯಕ್ಕೆ ಬೆಲೆ ಇಲ್ಲ ಅಲ್ವಾ? ಸತ್ಯ ಕಹಿ ಔಷಧಿ ಇದ್ದಾಗೆ ಅಲ್ವಾ? ರೋಗಿಗಳಿಗೆ ಯಾಕೆ ಕಹಿ ಅನಿಸುತ್ತೆ ಔಷಧಿ, ಅದು ಒಳ್ಳೆಯದು, ಅದಕ್ಕೆ ಕಹಿ ಅನಿಸುತ್ತೆ. ಹಾಗೆ ಆಯಿತು, ನಾನು ಕೇಳ್ತಿರೋದು ಇಷ್ಟೇ. ನೀವು ಭಾರಿ ಹೇಳ್ತಿರಲ್ಲ, ನಮ್ಮದು ಭಾರತದಾದ್ಯಂತ ನಮ್ಮ ಸಂಘಟನೆ ಇದೆ, ಬಜರಂಗ ದಳ ಇದೆ, ಆರ್ ಎಸ್ ಎಸ್ ಇದೆ, ಶ್ರೀರಾಮ್ ಸೇನೆ ಇದೆ ಅಂತ. ಪ್ರತಿನಿತ್ಯ ತಿರುಪತಿಯಲ್ಲಿ ಬರೋ ಭಕ್ತರಿಗಿಂತ ನೀವು ಒಂದಿನ ಹೋದರೆ ಸಾಕು, ಇಡೀ ರಾಷ್ಟ್ರದಲ್ಲಿ ನೀವಿರೋರು ಒಂದು ದಿನ ಹೋದರೆ ಸಾಕು, ಅಲ್ಲಿ ದಿನ ಬರೋ ಭಕ್ತರಿಗಿಂತ ನಿಮ್ಮ ಸಂಖ್ಯೆ ಜಾಸ್ತಿ ಆಯ್ತೆ. ಹೋಗ್ರಿ ದೇವಸ್ಥಾನದೊಳಗೆ ನುಗ್ರಿ, ದೇವಸ್ಥಾನದೊಳಗೆ ನುಗ್ಗಿ ಆಡಳಿತ ಮಂಡಳಿಗೆ ಫಟ್ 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 ಅಂತ ಹೊಡಿರಿ ಹೊಡೀರಿ, ಎಳ್ಕೊಂಬನ್ನಿ. ಯಾಕೆ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡಿದ್ರಿ ಅಂತ. ಹಾಂ, ಪ್ರಸಾದ ಅಂತೇಳಿ ನಂಬ್ಕೊಂಡು ಶ್ರೇಷ್ಠ ಅಂತೇಳಿ ಎಷ್ಟೆಷ್ಟು ದೂರದಿಂದ ಬರ್ತಾರೆ, ಅದರಲ್ಲಿ ಹಂದಿ ಮತ್ತು ದನದ ಕೊಬ್ಬನ್ನು ಹಾಕಿದ್ದೀರಂತ. ಯಾಕೆ ಅಲ್ಲಿ ಮಾಡುವಂಥ ಧೈರ್ಯ ಇಲ್ವಾ? ಭಯನಾ? ಸರಿ ಆಯಿತು, ನಾನು ಬರ್ತೀನಿ. ಹಾಂ, ಯಾರು ಮಾಡಿದ್ರು ತಪ್ಪೆ.
ತಪ್ಪೆ. ಮಸೀದಿ ಎದುರುಗಡೆ ಮುಸಲ್ಮಾನರಿಗೆ ಹಂದಿ ಅಲ್ಲ, ಮಸೀದಿ ಎದುರುಗಡೆ ಹಂದಿ ತಲೆ ಹಾಕಿದರೂ ತಪ್ಪೆ. ಕ್ರಿಶ್ಚಿಯನ್ ಅವರಿಗೆ ದೇವಸ್ಥಾನದ ಎದುರುಗಡೆ ದೀಪ ಹಣತೆ ಹಚ್ಚಿಬಿಟ್ಟು ಒಂದು ತೆಂಗಿನಕಾಯಿ ಮಸ ಚರ್ಚ್ ಎದುರುಗಡೆ ಹೊಡೆದ್ರು ತಪ್ಪೆ. ದೇವಸ್ಥಾನದ ಒಳಗಡೆ ಹಸು ತಲೆ ಕಡ್ದು ಹಾಕಿದರೂ ತಪ್ಪೆ. ಎಲ್ಲದೂ ತಪ್ಪೆ. ಯಾವ ಧರ್ಮಕ್ಕೂ ಧಕ್ಕೆ ತರುವಂಥದ್ದು ಇದೆಯಲ್ಲ, ಅದು ಭಾರತದ ಸಂವಿಧಾನ ಒಪ್ಪಲ್ಲ. ಅದಕ್ಕಿಂತ ಹೆಚ್ಚಾಗಿ ಮನುಷ್ಯ ಧರ್ಮ ಒಪ್ಪಲ್ಲ, ಮಾನವೀಯತೆ ಒಪ್ಪಲ್ಲ ಅಲ್ವಾ? ತಪ್ಪೆ. ತಪ್ಪಲ್ಲಿ ಏನು ಸ್ಮಾಲ್, ಮೀಡಿಯಮ್, ಲಾರ್ಜ್ ಅಂತ ಏನಿಲ್ಲ. ತಪ್ಪು ತಪ್ಪೆ, ಸಣ್ಣದಾದರೂ ತಪ್ಪೆ, ದೊಡ್ಡದಾದರೂ ತಪ್ಪೆ. ಆನೆ ಕದ್ರು ಕಳ್ಳ, ಅಡಕೆ ಕದ್ರು ಕಳ್ಳ. ಬನ್ನಿ, ಆಯಿತು, ನನ್ನ ಕಾಲು ಸರಿ ಇಲ್ಲ ಹೇಳ್ತಿದ್ದೀನಲ್ಲ, ಸ್ಪೈನಲ್ ಕಾರ್ಡು ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಇದೆ. ನನ್ನ ಸೊಂಟದ ಡಿಸ್ಕು, ಆ ಎಡಗಾಲಿನ ತೊಡೆ ಕೂಡೋ ಜಾಗ ಸ್ವಲ್ಪ ಮೂಳೆ ಸೌದಿದೆ, ಹಿಂದೆ ಆಗಿದ್ದ ಆಕ್ಸಿಡೆಂಟಿಂದ ಅಂತೇಳಿ ಸಾಬೀತಾಯ್ತದು. ಸರಿ ಆಯಿತು, ನನ್ನ ಕಾಲು ಸರಿ ಇಲ್ಲ, ಆದರೂ ತಿರುಪತಿಗೂ ನಾನು ತುಂಬ ತಿರುಗಾಡಿದ್ದೀನಿ. ನಾನು ಒಂದು ಟೈಮಲ್ಲಿ ತಿರುಪತಿಯಲ್ಲಿ ಉಳ್ಳಾಲ ದರ್ಗಾನ ಕಣ್ತುಂಬ ನಾನು ನೋಡಿದ್ದೀನಿ, ತಿರುಗಾಡಿ ತಿರುಗಾಡಿ ಒಂದು ಹತ್ತು ಸರಿ ಕಣ್ತುಂಬ ನೋಡೋದು. ಯಾಕಂದರೆ ಬೆಂಗಳೂರಿಂದ ಮಂಗಳೂರಿಗೆ ದಿನ ಬರಲಿಕ್ಕಾಗಲ್ಲ, ಹಾಗಾಗಿ. ಸೆಂಟ್ ಲಾರೆನ್ಸ್ ಚರ್ಚು ಅಷ್ಟೇ, ತುಂಬ ಹೊತ್ತಲ್ಲಿ ಸ್ಪೆಂಡ್ ಮಾಡಿದ್ದೀನಿ, ನಡೆದು ನಡೆದು ನಡೆದು. ಯಾಕೆ ಇದನ್ನು ಹೇಳ್ತಾ ಹೇಳ್ತಾ ಇದ್ದೀನಿ ಅಂದರೆ, ಪರವಾಗಿಲ್ಲ, ನನ್ನ ಕಾಲು ಸರಿ ಇಲ್ದಿದ್ರೂ ಪರವಾಗಿಲ್ಲ, ನೀವು ಹಿಂದೂ ಸಂಘಟನೆಗಳು ನನ್ನ ಜೊತೆ ಕೈ ಜೋಡಿಸ್ತೀರಾ, ನಾನು ಬರ್ತೀನಿ, ತಿರುಪತಿಗೆ ಹೋಗೋಣ, ಒಳಗಡೆ ದೇವಸ್ಥಾನದೊಳಗೆ ನುಗ್ಗೋಣ, ಹಾಂ ಬನ್ನಿ. ಏನಕ್ಕೆ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡಿದರೆ ಯಾಕೆ ಕೇಳೋಣ, ಬನ್ನಿ ಬನ್ನಿ, ಪರವಾಗಿಲ್ಲ, ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋಣ. ಹೋರಾಟ ಅಂದರೆ ಅದು ಗಂಡಸ್ತನದ ಹೋರಾಟ ಆಗಿ ಆಗಿರಬೇಕು, ಶಿಖಂಡಿಗಳ ಹೋರಾಟ ಆಗಬಾರ್ದು. ಯಾರೋ ಒಬ್ಬ ಸಿಕ್ತಾ ಅಂತೇಳಿ ಐವತ್ತು ಜನ ಸೇರ್ಕೊಂಡು ಹೊಡೆಯೋದಲ್ಲ. ಹಾಂ, ನಾನು ಅದರಿಂದನೇ ಹೊರಗೆ ಬಂದವನು, ನಾಯಕನಾಗಿದ್ದವನು. ದೇವರು ಪಾಠ ಕಲಿಸ್ತಾ ಎಲ್ಲ ಧರ್ಮ ಒಂದೇ ಅಂಥೇಳಿ ಅರ್ಥ ಮಾಡ್ಕೊಳ್ಳಿ ಈಗಲಾದರೂ. ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.